ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೂಪ ಕನ್ನಡತಿ. ಇದು ನನ್ನ ಕನ್ನಡತಿಯ ಕಥಾ ಸುಧಾ ಚಾನಲ್. ವಸಿಷ್ಠನ ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಬೇರೆಯವ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಆಯಿತಾ? ಮಾಂಗಲ್ಯದಿಂದ ನಂಟಾದರೂ ಭಾಗ 52. ಬೆಳಗ್ಗೆ ಎಂದಿನಂತೆ ದಿನ ಶುರುವಾಗಿತ್ತು. ಮಕ್ಕಳ ಕಲರವ, ಮೈತ್ರಿಯವರ ಸುಪ್ರಭಾತ. ಏನಿವತ್ತು ಅಮ್ಮೋರು ಸೀರೆ ಉಟ್ಟಿರೋದು ಎಂದ ವೈಭವ್ ಮಡದಿಯ ತಬ್ಬಿ. ಚೂರು ಕ್ಲಾಸ್ ತಗೋಬೇಕಲ್ವಾ ಸೊ ಎಂದಳು ಕಣ್ಣು ಮಿಟುಕಿಸಿ. ನನಗಾಗಿ ಯಾವತ್ತೂ ಸೀರೆ ಉಟ್ಟಿಲ್ಲ, ಆ ಲೋಫರ್ಗಳಿಗಾಗಿ ಉಟ್ಟಿದೀಯಾ ಎಂದ ಕೋಪದಿಂದ. ಕೋಪ ಮೂಗಿನ ಮೇಲೆ ಇರುತ್ತೆ ಅಲ್ಲ, ಸಂಜೆ ಬರ್ತಾ ಎಲ್ಲಾದರೂ ಹೋಗೋಣ ಅಂತ ಸೀರೆ ಉಟ್ಟಿದ್ದು, ಚೇಂಜ್ ಮಾಡ್ಲಾ ಎಂದಾಗ ನಕ್ಕವ, ಬೇಡ ಬಂಗಾರ, ಕೆಳಗೆ ಹೋಗಿರು ಎಂದವ ಅವಳ ಕೆನ್ನೆಗೆ ಮುತ್ತಿಟ್ಟು ಬೇಗ ಬಾ ಎಂದು ಕೆಳಗೆ ನಡೆದಳು. ತಿಂಡಿಯೂ ಸಹ ಹರಟೆ ಮಾತುಕತೆಯಲ್ಲೇ ಮುಗಿಯಿತು. ಹೆಂಡ್ತಿ, ನಾನು ಸ್ವಲ್ಪ ರೆಸಾರ್ಟ್ ಕಡೆಗೆ ಹೋಗಿ ಬರ್ತೀನಿ ಎಂದರು ವಸಿಷ್ಠ ಎಲ್ಲರೂ ಅವರವರ ಕೆಲಸದತ್ತ ಹೊರಟಾಗ. ಕುಡಿಯೋಕೆ ಅಂತ ಹೊರಟಿದ್ರೆ ಕೈ ಸುಟ್ಟು ಬಿಡ್ತೀನಿ ಎಂದರು ಮೈಥಿಲಿ ಸೌಟು ಹಿಡಿದು. ಇಲ್ಲ ಕಣೆ, ಇವಾಗೇನಾಗಿದೆ ಅಂತ ಕುಡೀಲಿ, ಸ್ವಲ್ಪ ಕೆಲಸ ಇದೆ ಎಂದರು ವಸಿಷ್ಠ ಅವರು. ಸರಿ ಬೇಗ ಬನ್ನಿ, ಬರ್ತಾ ನಿಮ್ಮ ಮಗ ಸೊಸೆನೂ ಕರೆದುಕೊಂಡು ಬನ್ನಿ ಊಟಕ್ಕೆ ಎಂದರು ನಗುತ್ತಲೇ. ಹ್ಞೂ ಸರಿ ಎಂದು ಹೊರಟರು ವಸಿಷ್ಠ ಅವರು. ಏನೇ ಯೋಚನೆ ಮಾಡ್ತಿದೀಯಾ, ಹತ್ತು ಬೇಗ ಎಂದ ವೈಭವ್. ಅವನು ಬೈಕ್ ಏರಿ ನಿಮಿಷಗಳಾದರೂ ಬೈಕ್ ಏರದಿದ್ದವಳ ನೋಡಿ. ಕರೆದುಕೊಂಡು ಹೋಗಿ ಬರೋಕೆ ಆಟೋಗೆ ದುಡ್ಡು ಕೊಡಬೇಕು, ಕರೆದುಕೊಂಡು ಬರ್ತೀನಿ ಅಂದರೆ ಮಾತ್ರ ಹತ್ತೋದು ಎಂದಾಗ ಅವಳ ಕಡೆಗೆ ಉರಿ ನೋಟ ಬೀರಿದವ, ಇರು ನಾನು ಹೋಗ್ತೀನಿ, ಆವಾಗೂ ಆಟೋಗೆ ಹಣ ಕೊಟ್ಟು ಬಾ ಎಂದಾಗ ಮೂತಿ ತಿರುವಿದವಳು, ನಾನು ಕಾರಲ್ಲಿ ಬರ್ತೀನಿ ಎಂದಾಗಲಂತೂ ಉರಿದು ಹೋದ ವೈಭವ್. ಹೋಗೆ ಕೊಬ್ಬು ನಿಂಗೆ, ನಾನು ಹೋಟೆಲ್ಗೆ ಬರಲ್ಲ ಎಂದ ಕೋಪದಿಂದಲೇ. ಏಯ್ ನನ್ನ ಜೊತೆ ಇರ್ತೀನಿ ಅಂದ್ಯಲ್ಲ ಎಂದಳು ಭಯದಿಂದಲೇ. ಈಗ ಭಯ ಆಯ್ತಾ ಎಂದಾಗ ನಕ್ಕವಳು, ಭಾರಿ ಇದೆಯಾ ನೀನು ಎಂದು ಬೈಕ್ ಏರಿದವಳು, ನನಗೆ ಒನ್ ಸೈಡ್ ಕೂತು ಅಭ್ಯಾಸ ಇಲ್ಲ, ಮೆಲ್ಲಗೆ ಓಡಿಸು ಎಂದಳು ಅವನ ತಬ್ಬಿ. ಓಡಿಸೋ ಹಾಗೆ ಓಡಿಸ್ತೀನಿ ಬಾರೆ ಎಂದವ ನಿಧಾನವಾಗಿ ಓಡಿಸಿದ. ಅಪ್ಪ ಮಗ ಕಾಳಜಿ ತೋರಿಸುವುದು ಹಾಗೆ ಅಲ್ವೇ, ನೀನು ಹೋಗಿರು, ಅರ್ಧ ಗಂಟೆಯಲ್ಲಿ ಬರ್ತೀನಿ ಎಂದು ಅವಳನ್ನು ಇಳಿಸಿ ಕಣ್ಮುಟಿಕಿಸಿ ನಡೆದ. ನಗುತ್ತಾ ಒಳ ಬಂದ್ಲು. ನೋಡಿ ನಿಧಿ ಬಂದ್ಲು, ಬಾ ಹೋಗೋಣ ಎಂದ ಮಿಥುನ್ ನಿಧಿ ಕ್ಯಾಬಿನ್ ಒಳಗೆ ಹೋಗಿದ್ದು ನೋಡಿ. ಇಬ್ಬರು ಜಗಳ ಆಡಿದ್ದಾರೆ ಮಚ್ಚ, ಅವನು ಬಂದಿಲ್ಲ, ಇದನ್ನೇ ದೊಡ್ಡದು ಮಾಡೋಣ ಎಂದ ಗೌತಮ್. ನಾನು ಬಂದೆ ಎಂದು ಅವಳ ಅನುಮತಿ ಇಲ್ಲದೆ ಒಳ ಬಂದ ಮಿಥುನ್. ನಾನು ಬಂದಪ್ಪ ಎಂದ ಗೌತಮ್ ಅವನ ಬಾಲದಂತೆ. ಅದಕ್ಕೆ ನಾನೇನು ಮಾಡಲಿ, ನೀನು ಹೋಗಿ ಬಾತ್ರೂಮ್ ತೊಳಿ, ನೀನು ಪಾತ್ರೆ ತೊಳಿ ಎಂದಳು ತುಟಿ ಕೊಂಕಿಸೆ. ಹೋ ತೊಳೆಯೋಣ, ಅದಕ್ಕೇನು, ಏನಿವತ್ತು ಸೀರೆ ಉಟ್ಟು ಗಿಣಿಮರಿ ಆಗಿದೆಯಾ ಎಂದ ಮಿಥುನ್ ಅವಳ ಬಳಿ ಬಂದು.
ನಿನ್ನಂಥವರು ನೋಡಲಿ ಅಂತ ಎಂದಳು ಮೂತಿ ತಿರುವಿ. ಹೋ, ನೋಡೋದೇನು, ಟಚ್ ಕೂಡ ಮಾಡ್ತೀನಿ ಗೌತಮ್. ನಾನೀಗ ಇವಳ ಸೀರೆ ಸೆರಗು ಇಟ್ಕೋತೀನಂತೆ, ಆಗ ನೀನು ಫೋಟೋ ತೆಗೆದು ಇವಳ ಮಾವನಿಗೂ ಗಂಡನಿಗೂ ಕಳಿಸ್ತೀಯಂತೆ ಎಂದ ಮಿಥುನ್ ಅವಳ ಬಳಿ ಬಂದು. ಅಯ್ಯೋ, ಹಾಗೆ ಮಾಡಬೇಡ ಮಿಥುನ್, ನನ್ನ ಮಾವನಿಗೆ ಈ ರೀತಿ ವಿಷಯ ಗೊತ್ತಾದರೆ ನನ್ನ ಮೇಲೆ ಕೋಪ ಮಾಡ್ಕೋತಾರೆ ಎಂದು ಆತಂಕದಿ ನುಡಿದಳು. ಓ, ಇವಾಗ ಭಯ ಆಯ್ತಾ? ನೋಡ್ತಿರು ನಿಂಗೂ ನನಗೂ ಸಂಬಂಧ ಇದೆ ಅಂತ ಹೇಗೆ ಪ್ರೂವ್ ಮಾಡ್ತೀನಿ ಅಂತ ಎಂದವ ಅವಳ ಹತ್ತಿರ ಬರಲು ಜೋರಾಗಿ ನಕ್ಕವಳು, ನೀನು ಫೋಟೋ ಕಳಿಸ್ತೀಯಂತೆ, ನನ್ನ ಮಾವ ಅದನ್ನು ನಂಬ್ತಾರಂತೆ, ವೈಭವ್ ನನ್ನ ಮೇಲೆ ಅನುಮಾನ ಪಡ್ತಾನಂತೆ, ಇನ್ನು ಯಾವ ಕಾಲದಲ್ಲಿದ್ದೀರಾ, ನನ್ನ ಮಾವ ಆನ್ the way ಎಂದು ನಕ್ಕಾಗ ಇಬ್ಬರ ಎದೆ ನಡುಗಿತ್ತು. ಹಾಂ ಹಾಂ, ಮಾವನ ಹೆಸರು ಕೇಳಿನೇ ಇಷ್ಟು ಭಯ ಆಗ್ತಿದೆ, ಆದರೂ ಹುಚ್ಚು ಅಲ್ವಾ ಎಂದವಳು. ನನ್ನ ಗಂಡ ಬರ್ತಿದ್ದಾನೆ, ನಾವಿಬ್ಬರು ಜಗಳ ಆಡಿದ್ದೀವಿ ಅಂತ ಅದರ ಲಾಭ ಪಡೆಯೋಕೆ ಬಂದಿದ್ರಾ ಎದ್ದಾಗ ಒಬ್ಬರಿಗೊಬ್ಬರು ಸನ್ನೆ ಮಾಡಿಕೊಂಡು ನೋಡ್ಕೋತೀವಿ ಕಣೆ ನಿನ್ನ ಎಂದು ಕ್ಯಾಬಿನಿಂದ ಆಚೆ ಬಂದರು. ಮಿಥುನ್, ಆ ವಸಿಷ್ಠನ ನೆನೆಸಿಕೊಂಡ್ರೆ ಭಯ ಆಗುತ್ತೆ ಎಂದ ಗೌತಮ್ ಹೇಳುತ್ತಿದ್ದಂತೆ ಯಾರೋ ನನ್ನ ನೆನೆದ ಹಾಗಿತ್ತು ಎಂದು ಒಳ ಬಂದರು ವಸಿಷ್ಠ. ಅವರ ನೋಡಿ ಇಬ್ಬರಿಗೂ ಬೆವರು ಇಳಿದಿತ್ತು. ನಿಧಿಗೆ ಆಶ್ಚರ್ಯ ಆಗಿತ್ತು. ರವಿ, ಚೇರ್ ಹಾಕು ಎಂದಾಗ ಒಬ್ಬ ಬಂದು ಚೇರ್ ಹಾಕಿದ. ಚೇರ್ ಎಳೆದು ಗತ್ತಿನಿಂದ ಕುಳಿತರು. ನಾನು ನನ್ನ ಪಾಡಿ ಕೆಲಸ ಮಾಡ್ತಿರ್ತೀನಂತೆ, ಯಾರೋ ಒಬ್ಬ ಬಂದು ನನ್ನ ಬೇಡಿ ಕೆಲಸ ತಗೋತಾನಂತೆ, ಆಮೇಲೆ ಇನ್ನೊಬ್ಬ ಅವನ ಅಪ್ಪನ ಕಡೆಯಿಂದ ಇನ್ಫ್ಲೂಯೆನ್ಸ್ ಮಾಡಿಸ್ತಾನಂತೆ, ನನ್ನ ಹೋಟೆಲಲ್ಲಿ ಎಕ್ಸ್ಪೀರಿಯನ್ಸ್ ಬೇಕು ಅಂತ ಅಪ್ರೋಚ್ ಮಾಡ್ತಾರಂತೆ, E&C ಓದಿದವರು ಇಲ್ಲಿ ಬಂದು ಕೆಲಸ ಮಾಡ್ತಾರೆ ಅಂದರೆ ನಾನು ಒಪ್ಪಿ ಕೆಲಸ ಕೊಡ್ತೀನಂತೆ ಎಂದರು ಕಾಲ ಮೇಲೆ ಕಾಲು ಹಾಕಿ. ನಂಗೆ ಓದಕ್ಕೆ ಬರಲ್ಲ, ನನ್ನ ಮಗ ಸೊಸೆ ಓದಿದ ಕಾಲೇಜಲ್ಲೇ ಓದಿದವರು ನನ್ನ ಹೋಟೆಲಲ್ಲಿ ಕೆಲಸ ಕೇಳ್ತಾರೆ, ಇನ್ನೂ ಒಬ್ಬ ನನ್ನ ಅಳಿಯನ ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತಾನೆ, ಇದ್ದಕ್ಕಿದ್ದಂತೆ ಕೆಲಸ ಬಿಡ್ತಾನೆ ಅಂದರೆ ನಾನು ವಿಚಾರ ಮಾಡಲ್ಲ, ಕಣ್ಣು ಮುಚ್ಚಿ ಕೊಡ್ತೀನಿ ಅಂದ್ಕೊಂಡ್ರಾ ಎಂದರು. ಅಷ್ಟರಲ್ಲಿ ಪೂರಾ ಹೋಟೆಲ್ ಅವರ ಸುತ್ತುವರಿದಿತ್ತು. ವಸಿಷ್ಠ, the great Vasishtha, ನಾನು ನಿಮ್ಮ ಬ್ಯಾಕ್ಗ್ರೌಂಡ್ ವಿಚಾರ ಮಾಡ್ದೆ ನನ್ನ ಹೋಟೆಲಲ್ಲಿ ಕೆಲಸ ಕೊಡಲ್ಲ, ಇನ್ನು ನನ್ನ ಸೊಸೆ ಮೇಲೆ ಕೈ ಇಟ್ಟರೆ ಬಿಡ್ತೀನಾ ಎಂದರು ಕಾಲು ಕೆಳಗೆ ಇಳಿಸಿ ಅವರ ಕೆಕ್ಕರಿಸಿ. ನಿಧಿ, ನಿಂಗೆ ಹೇಗೆ ಶಿಕ್ಷೆ ಕೊಡಬೇಕು ಅನಿಸುತ್ತೆ ಎನ್ನುವಾಗ ವೈಭವ್ ಕೂಡ ಬಂದ. ಮಾವ, ಪೊಲೀಸ್ಗೆ ಒಪ್ಪಿಸಿ ಎಂದಳು ಮೇಲಗೆ. ನೋನೋ, ನಿನ್ನ ಬಲಗೈ ತರಿಸಿದೆ ಸೋ ಇಬ್ಬರ ಬಲಗೈಗೆ ನೀನೇ ಬರೆ ಇಟ್ಟು ಬಿಡು ಎಂದರು ಚೇರಿಗೆ ಬರಗೆ. ಮಾವ ಎಂದಳು ಭಯದಿಂದ. ವೈಭವ್, ಒಳಗೆ ಕಬ್ಬಿಣ ಇಟ್ಟಿದ್ದಾರೆ ನೋಡು, ಒಲೆಯಲ್ಲಿ ತಗೊಂಡು ಬಾ ಎಂದಾಗ ನಕ್ಕವ ಒಳಗೆ ಹೋಗಿ ಕಬ್ಬಿಣ ತೆಗೆದುಕೊಂಡು ಬಂದ. ಸರ್ ಬಿಟ್ಬಿಡಿ ಸರ್, ಏನೋ ತಪ್ಪು ಮಾಡಿದ್ವಿ ಎಂದು ಅವರ ಕಾಲಿಗೆ ಬಿದ್ದರು ಇಬ್ಬರು. ವೈಭವ್, ಕಬ್ಬಿಣ ಚೂರು ಕೆಂಪಗಾಗಿಲ್ಲ ಅಲ್ವಾ ಎಂದಾಗ ಅರ್ಥ ಮಾಡಿಕೊಂಡೊಬ್ಬ ಮತ್ತೆ ಒಳಗೋಗಿ ಇಟ್ಟು ಬಂದ. ಇವಾಗ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಎಂದು ಎರಡು ಕೈ ತಲೆಯ ಹಿಂದೆ ಕಟ್ಟಿದರು. ಅದು ಸರ್, ನನಗೆ ಇವನ ಮೇಲೆ ಕೋಪ ಇತ್ತು, ಅದಕ್ಕೆ ಇವನಿಗೆ ಬುದ್ಧಿ ಕಲಿಸೋಣ ಅಂತ ಬಂದೆ ಅಷ್ಟೆ ಎಂದ ಗೌತಮ್ ಭಯದಿಂದ. ನನಗೂ ಅಷ್ಟೇ ಸರ್, ಇಬ್ಬರು ಸೇರಿ ಅವಮಾನ ಮಾಡಿದರು ಅರಸು ಕಂಪನಿಯಲ್ಲಿ, ಇವರಿಂದ ಕೆಲಸ ಹೋಯಿತು, ಅದಕ್ಕೆ ನಾನೂ ಬಂದೆ ಎಂದ ಮಿಥುನ್ ಭಯದಿಂದ ನಡುಗುತ್ತಲೆ. ಹೋ, ನನ್ನ ಮಗನ ಮೇಲೆ ಕೋಪ, ಆದರೆ ನನ್ನ ಸೊಸೆನ ಯಾಕೋ ಮುಟ್ಟಿದ್ದೋ ಎಂದು ಇಬ್ಬರ ಕೆನ್ನೆಗೂ ಬೀಸಿ ಹೊಡೆದರು. ಸರ್ ಬಿಟ್ಬಿಡಿ ಸರ್, ತಪ್ಪಾಯಿತು ಎಂದರು ಕೈ ಮುಗಿದು.
ನನ್ನ ಮಗನಿಗೆ ಹೊಡೆದ್ರೂ ಪರವಾಗಿಲ್ಲ, ಅದಕ್ಕೆ ಬೆಲೆ ಬೇರೆ ರೀತಿ ವಿಚಾರಿಸ್ಕೋತಿದ್ದೆ. ಆದರೆ ನೀನು ಟಚ್ ಮಾಡಿದ್ದು ಅದಕ್ಕಿಂತ ದೊಡ್ಡ ತಪ್ಪು. ನನ್ನ ಸೊಸೆ ಮೈ ಮುಟ್ತಿದೀಯ, ಮತ್ತೇನದು ಮಾತು, ಒಂದು ಕೈ ನೋಡ್ಕೋತೀನಿ ಅಂತ ಅಲ್ವಾ ಎಂದವರು ಅವನ ಬಲಗೈ ಕೆಳಗಿಟ್ಟು ಕಾಲಿನಿಂದ ತುಳಿದರು. ಅಮ್ಮ ಎಂಬ ಮಿಥುನ್ ಅರಚಿದ್ದು ನೋಡಿಯೇ ಹೆದರಿದ ಗೌತಮ್ ಅಲ್ಲಿಂದ ಓಡಲು ನೋಡಿದಾಗ ಅವನ ಕೊರಳಪಟ್ಟಿ ಹಿಡಿದು ಬಂದ ವೈಭವ್ ಅವನ ಬಲಗೈ ಬೆರಳುಗಳ ಕೂಡಿಸಿ ಹಿಡಿದಿದ್ದ. ಅಮ್ಮ ಎಂದು ಅರಚಿದ ಆದ ನೋವಿಗೆ. ಮಾವ ಸಾಕು ಬಿಡಿ, ತಪ್ಪು ತಿದ್ಕೋತಾರೆ ಎಂದಳು ನಿಧಿ ಅವರ ನರಳಾಟ ನೋಡಲಾಗದೆ. ಅಪ್ಪ ಮಗ ಇಬ್ಬರು ಒಟ್ಟಿಗೆ ಅವಳಿಗೆ ಉರಿ ನೋಟ ಬೀರಿದರು. ತಿದ್ಕೊಳ್ಳೋನಾಗಿದ್ರೆ ಆವಾಗ ನನ್ನ ಮಗ ಹೇಳಿದಾಗೆ ತಿದ್ಕೋತಿದ್ದ ಎಂದವರು. ನನ್ನ ಕುಟುಂಬದ ಒಬ್ಬರು ಕೂದಲು ಮುಟ್ಟೋಕ್ಕೂ ಮುಂಚೆ ನನ್ನ ನೆನಪು ಮಾಡ್ಕೋಬೇಕು. ಅವರಿಗೆ ಸಣ್ಣ ಇರುವೆ ಕಚ್ಚಿದ್ರೂ ಯೋಚನೆ ಮಾಡೋ ನಾನು, ಅದರಲ್ಲಿ ನನ್ನ ಮಗನಿಗೆ ಸೊಸೆಗೆ ನೋವು ಕೊಡೋಕೆ ಬಂದಿದ್ರಾ ಎಂದವರು ಬೆಲ್ಟ್ ತೆಗೆದರು. ಮಾವ ಪ್ಲೀಸ್ ಎಂದು ನಿಧಿ ಹೇಳುವುದು ಕೇಳದೆ ಇಬ್ಬರಿಗೂ ಸರಿಯಾಗಿ ಬಾರಿಸಿದವರು. ನೀವು ಹೇಳಿದ್ದು ಅರ್ಧ ನಿಜ ಅಂತ ಗೊತ್ತು ನನಗೆ, ಇದು ಸ್ಯಾಂಪಲ್ ಎಂದವರು ಅವರಿಗೆ ನೀರು ಕೊಟ್ಟು. ನನ್ನ ಕುಟುಂಬದ ಬಗ್ಗೆ ಯೋಚಿಸೋಕ್ಕೂ ಮುಂಚೆ ಈ ಕೋಪಿಷ್ಟ ವಸಿಷ್ಠನ ನೆನಪು ಮಾಡ್ಕೊಳ್ಳೋಕೆ ಹೇಳು. ನಿನ್ನ ಕಳುಹಿಸಿದವರಿಗೆ ಹೇಳು, ಇಲ್ಲಿರೋದು the great Vasishtha, ಅವರ ಮನೆಯವರ ಮುಟ್ಟೋ ಮೊದಲು ಅವರಿಗೆ ಯಾವ ಸ್ಥಿತಿ ಬರುತ್ತೆ ಅಂತ ಎಂದವರು ಮಗ ಸೊಸೆಯ ಕೈ ಹಿಡಿದು. ಹೋಗಿ ಹೇಳಿ ನಿಮ್ಮನ್ನು ಕಳುಹಿಸಿದವರಿಗೆ, ಪ್ರಪಂಚನೇ ಎದುರಾಗಿ ಬಂದರೂ ಇವರಿಬ್ಬರನ್ನ ನಾವು ಒಂದು ಮಾಡದೆ ಬಿಡಲ್ಲ. ಇನ್ನೂ 3 ತಿಂಗಳಲ್ಲಿ ಅದ್ಧೂರಿಯಾಗಿ ಮದುವೆ ಆಗೇ ಆಗುತ್ತೆ ಅಂತ ಎಂದಾಗ ಪ್ರಾಣಭಿಕ್ಷೆ ಸಿಕ್ಕ ಖುಷಿಗೆ ಓಡಿದರು ಅವರಿಬ್ಬರು. ಎಲ್ಲ ಕೆಲಸ ನೋಡ್ಕೊಳ್ಳಿ, ಈ ಥರ ಯಾರಾದರೂ ಇದ್ದರೆ ಇನ್ನೊಮ್ಮೆ ಯೋಚನೆ ಮಾಡಿ ಎಂದು ಇಬ್ಬರ ಕೈ ಹಿಡಿದು ನಡೆದರು ಮುಂದೆ. ಡ್ಯಾಡ್, ನೀವು ಯಾರ ಬಗ್ಗೆ ಹೇಳಿದ್ದು ಎಂದಾಗ ಅವನ ನೋಡಿದವರು, ಅದೆಲ್ಲ ಬೇಡ, ಬನ್ನಿ ಕಾರಲ್ಲೇ ಹೋಗೋಣ, ಡ್ರೈವರ್ ಕಾರ್ ತರ್ತಾನೆ ಎಂದು ಕಾರಲ್ಲಿ ಕೂರಿಸಿದರು. ಮೌನದ ನಡುವೆಯ ಕಾರ್ ಮನೆಯ ತಲುಪಿತ್ತು. ಅಲ್ಲಿ ನಡೆದ ವಿಚಾರ ನಿಮ್ಮ ಅಮ್ಮನಿಗೆ ಹೇಳಬೇಡ ಕಣೋ ಅಮ್ಮನ ಮಗನೇ, ಆಮೇಲೆ ಇವತ್ತು ನನ್ನ ಬೆಂಡೆತ್ತಿ ಬಿಡ್ತಾಳೆ ಎಂದ ವಸಿಷ್ಠ ಅವರು ಹೇಳಿದಾಗ ನಗುತ್ತಾ ಒಳ ಬಂದರು ಮೂವರು. ಇವಾಗ ಬಂದ್ರಾ ಎಂದು ಬಾಗಿಲಲ್ಲೇ ಕೈ ಕಟ್ಟಿ ನಿಂತಿದ್ದರು ಮೈಥಿಲಿ. ಹೆಂಡತಿ, ನೀನೇ ಅಲ್ವಾ ಮಗನನ್ನು ಸೊಸೆನೂ ಊಟಕ್ಕೆ ಕರೆದುಕೊಂಡು ಬಾ ಅಂತ ಹೇಳಿದ್ದು ಎಂದರು ಮೆಲ್ಲಗೆ ಮಡದಿಯ ಬಳಿ ಬಂದು. ಕರೆದುಕೊಂಡು ಬನ್ನಿ ಅಂದಿದ್ದು, ಹೊಡೆದಾಡಿ ಅಂತಲ್ಲ ಎಂದರು ಕಣ್ ಕೆಂಪಗಾಗಿಸಿಕೊಂಡು. ಹೆಂಡತಿ, ನಾನು ಹೊಡೆಯೋದಾ? ಎಂಥ ಮಾತು, ನನಗೆ ಹೊಡೆದಾಡೋಕೆ ಆಗಲ್ಲ ಕಣೆ, ವಯಸ್ಸಾಗಿದೆ ಎಂದರು ಸೋತಂತೆ ನಟಿಸುತ್ತಾ. ನಿಧಿ ವೈಭವ್ ಇಬ್ಬರು ಮೌನವಾಗಿ ನಗುತ್ತಿದ್ರು. ನಿಮಗೆ ವಯಸ್ಸಾಗಿದೆ ಅಂದರೆ ಯಾರು ಒಪ್ತಾರೆ? ಇವಾಗಲೂ 4 ಜನರನ್ನು ಒಟ್ಟಿಗೆ ಹೊಡಿತೀರಿ ಅಂತ ನಂಗೆ ಗೊತ್ತು ನನಗೆ ಎಂದರು ಹುಸಿ ಕೋಪ ತೋರಿ. ಅಯ್ಯೋ, ಅಷ್ಟೊಂದು ಶಕ್ತಿ ಇಲ್ಲ ಕಣೆ ನೀನು ಕೊಡೋ ಊಟದಲ್ಲಿ, ನೋಡು ನಿನ್ನ ಎತ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ ಎಂದವರು ಮಗ ಸೊಸೆಯ ನೋಡಿ ಕಣ್ಮಿಟುಕಿಸಿ ಮಡದಿ ಅನಾಯಾಸವಾಗಿ ಎತ್ತಿಕೊಂಡ್ರು. ಅವರ ಕಣ್ಸನ್ನೇ ಅರ್ಥ ಮಾಡಿಕೊಂಡಿದ್ದ ವೈಭವ್ ತನ್ನವಳ ಎತ್ತಿಕೊಂಡು ಓಡಿದ್ದ.
ಇಳಿಸಿ ವಸಿ. ಏಯ್ ಗುಂಡಣ್ಣ ನಿಂತ್ಕೊಳ್ಳೋ ಎಂದು ಮೈಥಿಲಿಯವರು ಹೇಳುತ್ತಿದ್ದರೂ ನಿಲ್ಲದೆ ಓಡಿದನವ. ಎಲ್ಲ ನಿಮ್ಮ ಬುದ್ಧಿನೇ, ನೀವು ಸರಿಯಿಲ್ಲ ಅವನೂ ಸರಿಯಿಲ್ಲ ಎಂದರು ಗಂಡನ ದೂರುತ್ತಾ. ಬಾ ಏನು ಹೇಳ್ತೀನಿ ಎಂದು ಮಡದಿಯ ಎತ್ತಿಕೊಂಡೇ ಮೆಟ್ಟಿಲೆತ್ತಿದರು. ವಸಿ ಇಳಿಸಿ ನಡಿತೀನಿ, ಸುಸ್ತಾಗುತ್ತೆ ನಿಮಗೆ ಎಂದರು ಗಂಡನ ಮೇಲಿನ ಕಾಳಜಿಯಿಂದ. ಬಾರೆ ಕಂಡಿದ್ದೀನಿ, ಎಷ್ಟು ತಿಂದರೂ ದಪ್ಪನೇ ಆಗಿಲ್ಲ, ನನಗೂ ದುಡಿದು ದುಡಿದು ಸಾಕಾಯಿತು, ಆದರೆ ನೀನು ಮಾತ್ರ ದಪ್ಪ ಆಗಲೇ ಇಲ್ಲ, ಕಡ್ಡಿ ಕಡ್ಡಿ ಥರ ಇದ್ದಾಳೆ ಎಂದು ಗದರುತ್ತಲೇ ಕೋಣೆಗೆ ತಂದು ಇಳಿಸಿದರು ಅವರನ್ನು. ಅದು ಏನಾಯಿತು ಗೊತ್ತಾ ಎಂದರು ಮೆಲ್ಲಗೆ ಅವರ ಕೈ ಹಿಡಿದು. ಏನಾದರೂ ಆಗಲಿ, ನಾನೇನು ಮಾಡಲಿ ಎಂದು ಮೂತಿ ತಿರುಗಿಸಿದರು ಮೈಥಿಲಿಯವರು. ಅಯ್ಯೋ ಕೋಪ ಬಂದಿದೆ ಎಂದರು ವಸಿಷ್ಠ ಮೈಥಿಲಿಯವರನ್ನು ನೋಡಿ. ಮತ್ತೆ ನಾನು ಕಡ್ಡಿನಾ ಎಂದರು ಮೈಥಿಲಿ ಮೂತಿ ಉಬ್ಬಿಸಿ. ಇನ್ನೂ ಒಂದು ವರ್ಷಕ್ಕೆ ಅಜ್ಜಿ ಆಗ್ತೀಯ ಕಣೇ, ಈಗಲೂ ಈ ಕೋಪ ಬೇಕಾ ಎಂದರು ತುಟಿ ಕಚ್ಚಿ ನಗು ಬಂಧಿಸಿ. ಆಗ ನೀವೇನು ಹೀರೋ ಅನ್ಕೊಂಡ್ರಾ, ನೀವೂ ಅಜ್ಜಾನೆ ಎಂದರು ಕೋಪದಿಂದ. ಅಯ್ಯೋ ನನ್ನ ಹೆಂಡ್ತಿ, ಮಗ ಸೊಸೆ ಎದುರು ನನ್ಮಾನ ತೆಗಿತೀಯಾ ಅಂತ ಹೊತ್ಕೊಂಡು ಬಂದಿದ್ದು ಎಂದರು ಮಡದಿಯ ಓಲೈಸುತ್ತಾ. ಇಲ್ಲ ಅಂದಿದ್ರೆ ಎತ್ಕೊಂಡು ಬರ್ತಿರ್ಲಿಲ್ವಾ ಎಂದರು ಮೈಥಿಲಿಯವರು. ಅಬ್ಬಾ ಎಷ್ಟೇ ಮಾತಾಡ್ತೀಯಾ, ನಾನು ಹೇಳೋದು ಕೇಳು ಎಂದು ಗದರಿದಾಗ ಸುಮ್ಮನೆ ಕುಳಿತರು. ಹೆಂಡ್ತಿ ಅದೇನಾಯ್ತಪ್ಪ ಅಂದರೆ ಎಂದು ರಾಗ ಎಳೆದವರು, ಆ ಚಂದ್ರಕಾಂತ್ ನನ್ನ ಸೊಸೆಗೆ ಕಾಟ ಕೊಡೋದಕ್ಕೆ ನೋಡ್ತಿದ್ದಾನೆ, ಹೇಗಾದರೂ ಸರಿ ಅವಳನ್ನು ನನ್ನ ಕುಟುಂಬದಿಂದ ದೂರ ಮಾಡೋಕೆ ನೋಡ್ತಿದ್ದಾನೆ ಎಂದಾಗ ಕಣ್ಣರಳಿಸಿದರು ಮೈಥಿಲಿಯವರು. ಅದಕ್ಕೆ ಅವನು ಕಳಿಸಿದ ಚೇಲಾಗಳಿಂದಾನೇ ಅವನಿಗೆ ವಾರ್ನಿಂಗ್ ಕಳಿಸಿದ್ದೀನಿ, ಇನ್ನೂ ಅವನು ಎದುರಿಸಬೇಕಾಗಿರೋದು ನನ್ನ ಎಂದರು ಮೆತ್ತಗೆ ಎಲ್ಲ ವಿವರಿಸುತ್ತಾ. ರೀ ಇವರಿಂದ ನಮ್ಮಗಳಿಗೆ ಎಂದರು ಮೈಥಿಲಿ ಆತಂಕದಿಂದ. ನನ್ನ ಅನಿಸಿಕೆ ಪ್ರಕಾರ ಆ ಮನೆಯಲ್ಲಿ ಕೆಟ್ಟವರು ಅಂದರೆ ಇವರೊಬ್ಬರೇ, ಇವನಿಗೆ ಹೆದರಿ ಅವರಾರೂ ಮಾತಾಡೋದಿಲ್ಲ. ಹಾಗಂತ ಆ ಮನೆ ಬಗ್ಗೆ ಯೋಚಿಸದೆ ನಾನು ನನ್ನ ಮಗಳನ್ನು ಕಳಿಸೋದಿಲ್ಲ. ಆದರೆ ಆ ಮನೆ ಹಿನ್ನೆಲೆ ಎಲ್ಲಿಂದಲೂ ಗೊತ್ತಾಗ್ತಿಲ್ಲ. ಸುಮನ ಶಿವರಾಜ್ ಅವರು ಮದುವೆನ ರಿಜಿಸ್ಟರ್ ಕೂಡ ಮಾಡಿಸಿಲ್ಲ. ಹಾಗೇನಾದರೂ ರಿಜಿಸ್ಟರ್ ಆಗಿದ್ದರೆ ನಾನೇನಾದರೂ ಮಾಡ್ತಿದ್ದೆ, ಬಟ್ ಒಂದೇ ಒಂದು ಪ್ರೂಫ್ ಸಿಗ್ತಿಲ್ಲ ಎಂದರು ಬೇಸರದಿಂದ. ವಸಿ, ಯಾವುದಾದ್ರೂ ಮಾರ್ಗದಿಂದ ಹುಡುಕಿ ಆ ಪಾಪದ ಅಮ್ಮ ಮಗಳ ಮೇಲೆ ಅವ್ರಿಗೆ ಯಾಕೆ ಕೋಪ ಅಂತ ನೋಡಿ. ಮೈಥಿಲಿಯಾಗಿ ಅಲ್ಲ, ನಿಮ್ಮ ಹೆಂಡತಿಯಾಗಿ, ಒಬ್ಬ ಅತ್ತೆಯಾಗಿ, ಅಮ್ಮನಾಗಿ, ಅದಕ್ಕೂ ಹೆಚ್ಚಾಗಿ ಒಬ್ಬ ಹೆಣ್ಣಾಗಿ ಹೇಳ್ತಿದ್ದೀನಿ. ನೀವು ಕೊಡೋ ಟ್ರೀಟ್ಮೆಂಟ್ ಕೊಟ್ಟರೂ ಪರವಾಗಿಲ್ಲ, ಆಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡಿಸಿ. ಇನ್ನೆಂದೂ ಈ ಅನ್ಯಾಯ ಆಗಬಾರ್ದು, ಯಾವ ಹೆಣ್ಣಿಗೂ ಮೋಸ ಆಗಬಾರ್ದು ಎಂದರು ಮೈಥಿಲಿ ರೋಷದಿಂದ. ಅಬ್ಬಾ ಹೆಂಡತಿ ಕೂಲ್, BP rice ಮಾಡ್ಕೋಬೇಡ, ನಾನು ನನ್ನ ಸ್ಟೈಲಲ್ಲೇ ಹುಡುಕಿಸ್ತಾ ಇದ್ದೀನಿ. ಒಂದೇ ಒಂದು ಸಾಕ್ಷಿ ಸಿಕ್ಕರೂ ಆಟ ಬೇರೆಯೇ ಇರುತ್ತೆ. ನನ್ನ ಟ್ರೀಟ್ಮೆಂಟ್ ಕೊಡೋಕೆ ಅವನು ಹುಡುಗ ಅಲ್ಲ, ಮುದುಕ. ಇನ್ನೆರಡು ವರ್ಷದಲ್ಲಿ ಅವನೇ ಹೋಗ್ತಾನೆ. ನಾನು ಕೊಡೋ ಟ್ರೀಟ್ಮೆಂಟ್ ತಡೆಯೋ ಶಕ್ತಿ ಅವನಲ್ಲಿಲ್ಲ. ನೋಡೋಣ, ಮದುವೆಗೆ ಇನ್ನೂ 3 ತಿಂಗಳಿದೆ ಅಲ್ಲ, ಯಶವಂತ್ ಹುಡುಕ್ತಿದ್ದಾನೆ, ನಾನು ಬೇರೆ ಟ್ರೈ ಮಾಡ್ತೀನಿ ಅಂದಾಗ ಅವರೆದೆಗೆ ಒರಗಿದ ಮೈಥಿಲಿ, ಏನಾದರೂ ಮಾಡಿ, ಆದರೆ ನಿಮ್ಮ ಮೈ ಮೇಲೆ ಒಂದು ಗೆರೆನೂ ಬೀಳಬಾರ್ದು ಎಂದರು ಕಾಳಜಿಯಿಂದ. ಇಲ್ವೇ, ಗಾಯ ಆಗುತ್ತೆ ಎಂದರು ಅವರ ಕೈ ಹಿಡಿದು. ವಸಿ, ಏನು ಹೇಳ್ತಿದ್ದೀರಾ ಎಂದಾಗ ಅವರ ಕೆನ್ನೆ ಒತ್ತಿ ಹಿಡಿದು, ನೀನು ಸಿಹಿಯಾಗಿ ಕೆನ್ನೆ ಕಚ್ಚಿದ್ರೆ ಗಾಯ ಆಗುತ್ತಪ್ಪ ಎಂದು ತುಂಟತನದಿಂದ ಹೇಳಲು ನಾಚಿದರು ಮೈಥಿಲಿ. ವಸಿ, ನಾನು ಏನು ಮಾತಾಡ್ತಿದ್ದೀನಿ, ನೀವೇನು ಹೇಳ್ತಿದ್ದೀರಾ, ಬರ್ತಾ ಬರ್ತಾ ಪೋಲಿ ಆಗ್ತಿದ್ದೀರಾ ಎಂದರು ತಲೆ ಎತ್ತದೆಯೇ. ನೀನು ಹೀಗೆ ನಾಚಿದರೆ ಮುಗೀತು ಕತೆ, ಮೊಮ್ಮಗುನ ನೋಡೋ ಕಾಲದಲ್ಲಿ ಮೂರನೇ ಮಗುನ ನೋಡ್ಬೇಕಾಗುತ್ತೆ ಎಂದು ಅವರ ಕೊರಳಲ್ಲಿ ತುಟಿ ಊರಲು, ಛೀ ವಸಿ, ಏನು ಮಾತದು, ಬಾಯಿ ಮೇಲೆ ಹೊಡಿತೀನಿ ನೋಡಿ ಎಂದರು ಮೈಥಿಲಿ ದೊಡ್ಡ ಕಣ್ಣುಗಳ ಬಿಟ್ಟು. ಮೈತು ನೋಡು, ಯೋಚನೆ ಮಾಡಿ ನೋಡು, ಇಂತಹ ಚಾನ್ಸ್ ಯಾರಿಗೆ ಸಿಗುತ್ತೆ? ಮೊದಲನೇ ಮತ್ತು ಎರಡನೇ ಮಗು ಬಾಣಂತನ ವಸು ಇದ್ಲು, ಇವಾಗ ಮೂರನೇದಾದರೆ ಇವಾಗ ಸೊಸೆ ಇದ್ದಾಳೆ, ಮಗಳು ಇದ್ದಾಳೆ. ಇದು ಇಡೀ ರಾಜ್ಯವೇ ಆಶ್ಚರ್ಯಪಡುವ ವಿಚಾರ. ಮಗಳು ಸೊಸೆ ಕೈಯಲ್ಲಿ ಬಾಣಂತನ ಮಾಡಿಸಿಕೊಂಡ ಅತ್ತೆ. ಈ ವಯಸ್ಸಿನಲ್ಲಿ ಮಗು ಆರೈಕೆ ಹೇಗಿದೆ ನೋಡಿ. ಅಷ್ಟಕ್ಕೂ ಮೂರು ಮಕ್ಕಳಾದರೂ ಅವರ ಸೌಂದರ್ಯ ಇನ್ನೂ ಮಾಸಿಲ್ಲ. ಹೀಗೆಲ್ಲ ನ್ಯೂಸಲ್ಲಿ ಬರುತ್ತೆ ಎಂದು ವಸಿಷ್ಠ ಅವರು ನಗು ಬಂಧಿಸಿ ಹೇಳುವಾಗ, ಅಯ್ಯೋ ಚೋಟು ನಿಮ್ಮನ್ನ ಎಂದು ದಿಂಬು ತೆಗೆದು ಆಟಾಡಿಸಿದರು ಮೈಥಿಲಿ ಅವರು. ಲೇ ಲೇ ಬಿಡೆ ಬಿಡೆ ಎಂದು ತಪ್ಪಿಸಿಕೊಂಡಂತೆ ನಟಿಸಿದರು. ನಗುತ್ತಲೇ ಇದ್ದರು ವಸಿಷ್ಠ. ಅದೇಕೋ ಅವರ ನಗು ಹೆಚ್ಚಾಗಿತ್ತು. ಅವರ ನಗುವಿಗೂ ದೃಷ್ಟಿಯಾಗಿತ್ತು. ಮತ್ತೆ ಎಂಥ ಮಾತದು ಆಡೋದು ಎಂದು ಮೈಥಿಲಿ ಮುನಿಸಿಕೊಳ್ಳಲು, ದಡ್ಡಿ ಆಪರೇಷನ್ ಮಾಡಿಸಿಲ್ವಾ, ಮತ್ತೆಗೆ ಆಗುತ್ತೆ ಎಂದಾಗ ನಾಚಿದರು. ಇದಕ್ಕೆ ನಿನ್ನ ದಡ್ಡಿ ಅನ್ನೋದು ಎಂದು ಅವರ ತಬ್ಬಿ, ಆದರೂ ಈ ದಡ್ಡಿ ಪೆದ್ದು ಮೃದ್ದು ಮೈತುನೇ ನನಗಿಷ್ಟ ಎಂದು ಮಡದಿಯ ಜೊತೆ ಮಾತಿನಲ್ಲಿ ಮುಳುಗಿದರು ವಸಿಷ್ಠ. ರೂಮಿಗೆ ಕರೆತಂದು ಮಂಚದ ಮೇಲೆ ಕೂರಿಸಿದ ವೈಭವ್ ನಿಧಿಯನ್ನ. ವೈಭವ್, ಅತ್ತೆ ಮಾವನನ್ನ ಈ ರೀತಿ ನೋಡೋದೇ ಖುಷಿ ಅಲ್ವಾ ಎಂದಳು ನಗುತ್ತಾ. ಹೌದು, ಡ್ಯಾಡ್ ಯಾವಾಗಲೂ ಹೀಗೆ ಮಮ್ಮಿ ಕಾಲು ಎಳೆದುಕೊಂಡು ಅವರನ್ನ ರೇಗಿಸ್ತಾ ಇರ್ತಾರೆ ಎಂದು ಅವನು ನಗು ಸೇರಿಸಿದ. ನಾನು ಅದೇ ಥರ ಕಾಲೆಳಿಲ್ಲ ಎಂದ ಅವಳ ಸನಿಹ ಬಂದು. ನೀನದೇ ಅಲ್ವಾ ಮಾಡೋದು, ಮತ್ತೆ ಯಾವಾಗ ಸರಿಯಾಗಿ ಮಾತಾಡ್ತಿದೀಯಾ ಎಂದಳು ಹುಸಿ ಮನಸ್ಸನ್ನು ತೋರುತ್ತಲೇ. ಇವಾಗ ಮಾಡ್ತಿದ್ದೀನಲ್ಲ, ಡ್ಯಾಡ್ ಬರೀ ಕಾಮಿಡಿ ಮಾಡೋಲ್ಲ, ರೊಮ್ಯಾನ್ಸ್ ಕೂಡ ಮಾಡ್ತಾರೆ, ಅವರು ರೊಮ್ಯಾಂಟಿಕ್ ಸ್ಟಾರ್ ಎಂದ ಅವಳ ಕಿವಿಯಲ್ಲಿ. ವೈಭವ್, ಏನಿದು ತಮಾಷೆ ಎಂದಳು ತಿರುಗಿ ನಿಂತು. ಅದಾಗಲೇ ನಾಚಿಕೆ ಆವರಿಸಿತ್ತು ಅವಳನ್ನು. ಅಲ್ಲೇ ಇಟ್ಟಿದ್ದ ಒಂದು ಗುಲಾಬಿ ಹೂ ತೆಗೆದುಕೊಂಡವ ಅವಳ ಮುಂದೆ ನಿಂತು, ಈ ಗುಲಾಬಿ ಹೂ ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ತಂದೆ ಓರತಿ ಎಂದು ಗುಲಾಬಿ ಹೂ ಅವಳ ಮೊಗಕ್ಕೆ ಸವರಿ, ವೈಭವ್ ಯಾವುದೂ ಜಾಸ್ತಿ ಆಗಬಾರ್ದು ಎಂದಳು ನಾಚುತ್ತಲೇ. ಪ್ರೀತಿ ಜಾಸ್ತಿ ಆದಷ್ಟು ಒಳ್ಳೆಯದೇ ಅಂತೆ ಎಂದವ ಅವಳ ನಡುವ ತಬ್ಬಿ, ಈಗ ಈ ಗುಲಾಬಿನ ನಾನು ಬಾಯಲ್ಲಿಟ್ಕೋತೀನಂತೆ, ಅದನ್ನು ಕೈಯಲ್ಲಿ ಮುಟ್ಟದೆ ನೀನು ತಗೋತೀಯಂತೆ ಎಂದವ ಗುಲಾಬಿಯನ್ನು ಬಾಯಲ್ಲಿ ಕಚ್ಚಿಕೊಂಡು ಹಿಡಿದಾಗ ನಾಚಿದಳು ನಿಧಿ. ತಗೋ ಎಂಬಂತೆ ಸನ್ನೆ ಮಾಡಿದ ಕಣ್ಣಿನಲ್ಲ. ಇಲ್ಲ, ಇದೆಲ್ಲ ಈಗಲೇ ಬೇಡ ವೈಭವ್ ಎಂದಳು ನೋಟವನ್ನು ತಪ್ಪಿಸಿ. ಮತ್ತೆ ಯಾವಾಗ ಇಟ್ಕೊಳ್ಳೋಣ ಎಂದ ತುಂಟನಂತೆ. ಅದಕ್ಕೆ ಇನ್ನೂ 3 ತಿಂಗಳಿದೆ ಎಂದಳು. ಆದರೆ ಪ್ರಾಕ್ಟೀಸ್ ಮಾಡ್ಬೋದಲ್ವಾ ಎಂದವ ಇನ್ನೂ ಅವಳ ಬಳಿಗೆ ಬಾಗುವಾಗ ಬನ್ನಿ ಅತ್ತೆ ಎಂದಳು ಬಾಗಿಲ ನೋಡಿ. ತಕ್ಷಣ ಗಾಬರಿಯಿಂದ ಹಿಂದೆ ಸರಿದವನ ನೋಡಿ ಪುಕ್ಲ ಗುಂಡಣ್ಣ ಎಂದು ಓಡಿದಳು. ಅವಳ ಹಿಂದೆ ಓಡಿಸಿಕೊಂಡು ನಡೆದ ವೈಭವ್ ಪಕ್ಕದಲ್ಲೇ ಇದ್ದ ಮಾವನ ಕೊಡೆಗೆ ಓಡಿದ್ಲು. ಒಬ್ಬರಿಗೊಬ್ಬರು ಒತ್ತಿಕೊಂಡು ಮಾತನಾಡುತ್ತಿದ್ದ ವಸಿಷ್ಠ ಮೈಥಿಲಿ ದೂರ ಸರಿದರು. ಅತ್ತೆ ಹೊಡೆಯೋಕ್ ಬರ್ತಿದ್ದಾನೆ ಎಂದು ಮೈಥಿಲಿ ಅವರ ಹಿಂದೆ ಅಡಗಿದಳು ನಿಧಿ. ಯಾಕೋ ಗುಂಡಣ್ಣ ಎಂದರು ಅವಳ ಕೈ ಹಿಡಿದು. ನೀವು ಸರಿರಿ ಮಾಮ್ ಎಂದವ ಅತ್ತ ಬರಲು, ಮಾವ ಕಾಪಾಡಿ ಈ ಕೋಪಿಷ್ಟನಿಂದ ಎಂದು ಮೈಥಿಲಿ ನಂತರ ವಸಿಷ್ಠ ಅವರ ಹಿಂದೆ ಅವಿತುಕೊಂಡಳು. ನನ್ನ ಸೊಸೆನ ಮುಟ್ಟಿದ್ರೆ ಕೈ ಕಟ್ ಮಾಡಿಬಿಡ್ತೀನಿ ಮಗನೇ ಎಂದರು ವಸಿಷ್ಠ ಅವರು. ಡ್ಯಾಡಿ ಅವಳು ಪುಕ್ಕಳ ಅಂದ್ಲು ಎಂದು ಅವರತ್ತ ಬಂದಾಗ ಅಲ್ಲಿಂದ ಕೆಳಗೆ ಓಡಿದ್ಲು. ಹಾಲ್ನಲ್ಲಿ ಕುಳಿತಿದ್ದ ಒಬ್ಬರ ಹಿಂದೆ ಅಡಗುತ್ತಾ ಹೋದವಳು ಕೊನೆಗೆ ಸುಮನ ಅವರ ಹಿಂದೆ ನಿಲ್ಲಲು, ಬಾ ವೈಭವ್ ನಾನು ಹೆಲ್ಪ್ ಮಾಡ್ತೀನಿ ಎಂದು ಮಗಳನ್ನು ಹಿಡಿದು ಅಳಿಯನ ಕೈಗೆ ಒಪ್ಪಿಸಿದ್ದರು ಸುಮನ. ಅಮ್ಮ ಇದು ಮೋಸ, ನೀವು ಯಾವಾಗಲೂ ಅವನ ಕಡೆಗೆ ಎಂದು ನಿಧಿ ಪೆಚ್ಚು ಮುಖ ಮಾಡಿದರೆ, ನಾನು ಪುಕ್ಲನಾ, ಇರು ತೋರಿಸ್ತೀನಿ ಎಂದು ಅವಳ ಎತ್ತಿಕೊಂಡು ಹೋಗಿದ್ದ ವೈಭವ್ ಆಚೆಗೆ. ಹುಷಾರು ಕಣೆ, ಒಳೆಯಲ್ಲಿ ಎತ್ತಾಕಿ ಬಿಟ್ಟಿಯಾ ಎಂದು ಕೂಗಿದರು ವಸಿಷ್ಠ. ಇವಳಿಗೆ ಏನು ಕಂಡ್ರೆ ಭಯವೋ ಅಲ್ಲಿಗೆ ಕರೆದುಕೊಂಡು ಹೋಗ್ತೀನಿ ಎಂದು ನಡೆದ ವೈಭವ್. ಅವರ ಮಕ್ಕಳಾಟವ ನೋಡುತ್ತಾ ಮನಸಾರೆ ನಕ್ಕರು ಮನೆಯವರೆಲ್ಲ. ಅವರಿಬ್ಬರೂ ಹೋಗುವುದ ನೋಡಿ ಮನಸಾರೆ ಖುಷಿಪಟ್ಟರು. ಆ ಸಂತೋಷಕ್ಕೆ ದೃಷ್ಟಿ ತಗಲಿತ್ತು. ವಸಿ ಸ್ವಲ್ಪ ಹೊತ್ತು ಮಲಗಿ ಬನ್ನಿ ಎಂದು ಕರೆದುಕೊಂಡು ನಡೆದರು ಮೈಥಿಲಿ ವಸಿಷ್ಠ ಅವರನ್ನು. ವೈಭವ್ ಎಲ್ಲಿ ಕರೆದುಕೊಂಡು ಹೋಗ್ತಿದೀಯಾ ಎಂದು ನಿಧಿ ಕೇಳಿದ್ಲು ಭಯದಲ್ಲಿ. ನನ್ನೇ ಪುಕ್ಲ ಅಂದೆ ಅಲ್ವಾ, ನಿಂಗೆ ಏನೋ ತೋರಿಸೋಕೆ ಎಂದವ ಅವಳನ್ನು ಕಾರಿನಲ್ಲಿ ಕೂರಿಸಿ ಕಾರ್ ಲಾಕ್ ಮಾಡಿದ. ವೈಭವ್ ನಾ ತಮಾಷೆ ಮಾಡಿದ್ದು ಎಂದಳು ಆತಂಕದಿಂದಲೇ. ನಾನು ತಮಾಷೆಗೆ ಏನೋ ತೋರಿಸಬೇಕು ಬಾ ಎಂದವ ಅವಳ ಕೈ ಹಿಡಿದ ಕಾರ್ ಚಲಾಯಿಸಿದ್ದ. ಮತ್ತೆ ಸಿಗುವ. ಕತೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಅಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಇದೇ ಪ್ರೀತಿ ಸದಾ ಕೊಡ್ತಾ ಇರಿ. ನಿಮ್ಮ ಪ್ರೀತಿಗೆ ತುಂಬು ಹೃದಯದ ಧನ್ಯವಾದಗಳು. ಪ್ರೀತಿಯಿಂದ ಕತೆ ಕೇಳ್ತಿರೋ ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳು.